Like, comment, and subscribe.
ಕ್ರಿ. ಪೂ. ಮುನ್ನೂರ ನಾಲ್ಕರಲ್ಲಿ ಅವನು ಜನಿಸಿದ್ದನು. ಅವನು ಮೌರ್ಯ ವಂಶದ ಎರಡನೇ ಸಾಮ್ರಾಟ ಬಿಂದುಸಾರನ ಮಗ. ಅಶೋಕನ ತಾಯಿ ಸುಭದ್ರಾಂಗಿ. ಅಶೋಕನು ತನ್ನ ಬಾಲ್ಯದಿಂದಲೇ ಧೈರ್ಯ, ಶಕ್ತಿ ಮತ್ತು ಬುದ್ಧಿವಂತಿಕೆಯೊಂದಿಗೆ ಪ್ರಸಿದ್ಧನಾಗಿದ್ದನು. ಅವನು ಚಿಕ್ಕ ವಯಸ್ಸಿನಿಂದಲೇ ಕುದುರೆ ಸವಾರಿ, ಕತ್ತಿ ಹಿಡಿಯುವುದು, ಬಿಲ್ಲು ಬಾಣ ಹಾಗೂ ಯುದ್ಧ ತಂತ್ರಗಳ ಅಭ್ಯಾಸ ಮಾಡುತ್ತಿದ್ದನು. ಅವನ ಸಹೋದರರು ಅಶೋಕನ ಸಾಮರ್ಥ್ಯ ನೋಡಿ ಅಸೂಯೆ ಪಡುತ್ತಿದ್ದರು. ಅವರು ಯಾವಾಗಲೂ ಅವನ ವಿರುದ್ಧವಾಗಿ ಮಾತನಾಡುತ್ತಿದ್ದರು. ಆದರೆ ಅಶೋಕನು ಹೀಗೆ ಯಾರ ಮಾತಿಗೂ ಹೆದರದೆ ಸದಾ ತನ್ನ ಶಕ್ತಿಯನ್ನು ಬೆಳೆಸಿಕೊಳ್ಳುತ್ತಿದ್ದನು. ಅವನ ಶಿಕ್ಷಕರು ಅವನನ್ನು ಚಂಡಾಶೋಕ ಎಂದು ಕರೆಯುತ್ತಿದ್ದರು, ಏಕೆಂದರೆ ಅವನು ಕ್ರೋಧಶೀಲ, ಕಠಿಣ ಸ್ವಭಾವದವನಾಗಿದ್ದನು. ಆದರೂ ಅಶೋಕನ ಹೃದಯದಲ್ಲಿ ಕರುಣೆ ಮತ್ತು ನ್ಯಾಯಪ್ರಿಯತೆ ಇತ್ತು. ಒಮ್ಮೆ ಅವನು ಬೇಟೆಗೆ ಹೋದಾಗ ಗಾಯಗೊಂಡಿದ್ದ ಮೃಗವನ್ನು ನೋಡಿ ಅದನ್ನು ಕೊಲ್ಲದೆ ಚಿಕಿತ್ಸೆ ಮಾಡಿ ಬಿಡಿಸಿದನು. ಇದರಿಂದ ಅವನು ಕೇವಲ ಯೋಧನಲ್ಲ, ಕರುಣೆಯುಳ್ಳವನು ಕೂಡ ಎಂದು ತೋರಿತು. ಅಶೋಕನು ಯುವಕನಾಗುತ್ತಿದ್ದಂತೆ ಯುದ್ಧ ಕಲೆ, ಆಡಳಿತ ಕಲೆಗಳಲ್ಲಿ ತಾನು ಅತ್ಯುತ್ತಮನೆಂದು ತೋರಿಸಿಕೊಂಡನು. ಅವನ ತಂದೆ ಬಿಂದುಸಾರನು ಅವನನ್ನು ಸಾಮ್ರಾಜ್ಯದ ವಿಭಿನ್ನ ಪ್ರದೇಶಗಳಿಗೆ ಕಳುಹಿಸಿ ಆಡಳಿತ ನಡೆಸಲು ಜವಾಬ್ದಾರಿ ನೀಡುತ್ತಿದ್ದನು. ಅಶೋಕನು ಎಲ್ಲ ಕಡೆ ತನ್ನ ಶಕ್ತಿ, ಬುದ್ಧಿ ಮತ್ತು ಧೈರ್ಯದ ಮೂಲಕ ಜನರ ಮೆಚ್ಚುಗೆಯನ್ನು ಪಡೆದನು. ಮಗನ ಸಾಧನೆಗಳನ್ನು ನೋಡಿ ಬಿಂದುಸಾರನು ಅವನಿಗೆ ಹೆಚ್ಚಿನ ಅಧಿಕಾರ ನೀಡಲು ಪ್ರಾರಂಭಿಸಿದನು. ಆದರೆ ಇವು ಅವನ ಸಹೋದರರಿಗೆ ಇನ್ನಷ್ಟು ಅಸೂಯೆ ತರಿಸಿದವು. ಅಶೋಕನು ತನ್ನ ಶೌರ್ಯದಿಂದ ಜನರ ಹೃದಯ ಗೆದ್ದಿದ್ದರಿಂದ ಜನ ಅವನನ್ನು ಪ್ರೀತಿಯಿಂದ ಸ್ವೀಕರಿಸುತ್ತಿದ್ದರು. ಅವನನ್ನು ಪ್ರಿನ್ಸ್ ಅಶೋಕ ಎಂದು ಜನ ಕರೆದು ಭವಿಷ್ಯದ ಸಾಮ್ರಾಟನೆಂದು ನೋಡುತ್ತಿದ್ದರು. ಆದರೂ ಅಶೋಕನ ಹೃದಯದಲ್ಲಿ ಇನ್ನೂ ದೊಡ್ಡ ಕನಸುಗಳು ಇವೆ. ಅವನು ಕೇವಲ ಸಾಮ್ರಾಟನಾಗಬೇಕೆಂದು ಮಾತ್ರ ಅಲ್ಲ, ಇಡೀ ಜಗತ್ತನ್ನು ತನ್ನ ಶಕ್ತಿಯಿಂದ ಗೆಲ್ಲಬೇಕೆಂದು ನಿರ್ಧರಿಸಿದ್ದನು. ಈ ಸಮಯದಲ್ಲೇ ಅಶೋಕನು ತನ್ನ ಜೀವನದ ಪ್ರಮುಖ ಹಂತಕ್ಕೆ ಪ್ರವೇಶಿಸುತ್ತಿದ್ದನು. ಮುಂದೆ ಅವನಿಗೆ ದೊಡ್ಡ ಸವಾಲುಗಳು ಎದುರಾಗಲಿವೆ. ಅವನು ನಡೆಸುವ ಯುದ್ಧಗಳು, ಅವನು ತೋರಿಸುವ ಧೈರ್ಯ ಮತ್ತು ಅವನ ನಿರ್ಧಾರಗಳು ಇತಿಹಾಸವನ್ನು ಬದಲಾಯಿಸಲಿವೆ.
Thank you for watching this video. If you enjoyed it, please hit the like button and the bell notification icon.